ಎಲ್ರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತಿನ ಡೈಲಿ ವ್ಲಾಗ್ ಜೊತೆ ಹಂಗೆ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ನಿಮ್ಗೆ ದೇವಸ್ಥಾನ ತೋರ್ಸೋಣ ಅಂತ ಹೇಳಿ ಹೊರಟಿದ್ದೀನಿ. ಇದು ಎಲ್ಲಿರೋದು ಅಂತಂದ್ರೆ ನೆಲಮಂಗ್ಲ. ನೆಲಮಂಗ್ಲ ಅಕ್ಕಪಕ್ಕ ಇರೋರ್ಗೆಲ್ಲ ಈ ದೇವಸ್ಥಾನ ಆಲ್ಮೋಸ್ಟ್ ಗೊತ್ತಿರುತ್ತೆ. ಗೊತ್ತಿಲ್ಲದೆ ಇರೋರು ಖಂಡಿತ ಭೇಟಿ ಮಾಡಿ, ತುಂಬಾ ಚೆನ್ನಾಗಿದೆ. ಅರ್ಶಿನಕುಂಟೆ ಅಂತ ಬರುತ್ತೆ, ಅದ್ರ ನೆಕ್ಸ್ಟ್ ಸ್ಟಾಪು ಆಶ್ರಮ ಸ್ಟಾಪು. ಅಲ್ಲಿ ಹೋಗಿ ಇಳ್ಕೊಂಡು ದೇವಸ್ಥಾನ ಸಿಗುತ್ತೆ ನೋಡಿ. ಇದು ಪಾಂಡುರಂಗ ವಿಠಲ ದೇವಸ್ಥಾನ. ಇದು ತುಂಬಾ ಅದ್ಭುತವಾಗಿದೆ. ಹಂಗೆ ನೋಡ್ಕೊಂಡು ಹೋಗಿ ಹೆಂಗಿದೆ ಅಂತ ಹೇಳಿ ನಾನು ವಿವರಿಸ್ತೀನಿ. ಇಲ್ಲಿನ ಸ್ಟ್ಯಾಚುನೇ ಮೇನ್ ಅಟ್ರಾಕ್ಷನ್ ಅಂತ ಹೇಳ್ಬೋದು. ಆಮೇಲೆ ಇಲ್ಲಿ ದುರ್ಗಾದೇವಿ ದೇವಸ್ಥಾನ ಇದೆ. ಇದು ಎಷ್ಟು ತುಂಬಾ ಚೆನ್ನಾಗಿದೆ ಅಂತಂದ್ರೆ ಆ ಒಂದು ದೇವಿ ಕಳೆನ ಎತ್ತು ಕಾಣಿಸುತ್ತೆ, ಮತ್ತೆ ತುಂಬಾ ಪಾಸಿಟಿವ್ ವೈಬ್ಸ್ ಸಿಗುತ್ತೆ ನಮ್ಗೆ. ಯಾರೆಲ್ಲ ಈ ದೇವಸ್ಥಾನ ಇನ್ನೂ ಭೇಟಿ ಕೊಟ್ಟಿಲ್ಲ ಖಂಡಿತ ಭೇಟಿ ಮಾಡಿ. ತುಂಬಾ ಪಾಸಿಟಿವ್ ಆಗಿದೆ ಈ ದೇವಸ್ಥಾನ ಮಾತ್ರ. ನಾನು ಏಕಾದಶಿ ದಿವಸ ಹೋಗಿದ್ದೆ. ಪೂಜೆ ಮಾಡ್ತಾ ಇದ್ರು, ಅಭಿಷೇಕ ಮಾಡ್ತಾ ಇದ್ರು. ಅಭಿಷೇಕ ಎಲ್ಲ ಮುಗಿಸ್ಕೊಂಡು ನಾನು ಒಂದು 1 ಅವರ್ ಏನೋ ಟೈಮ್ ಸ್ಪೆಂಡ್ ಮಾಡಿದೆ. ತುಂಬಾ ಚೆನ್ನಾಗಿತ್ತು ದೇವಸ್ಥಾನ ಮಾತ್ರ.
ಸೊ ಇನ್ನೂ ಒಳಗಡೆ ಇದೆ, ಹೋಗೋಣ ಬನ್ನಿ. ಇಲ್ಲಿ 5 ರುಪೀಸ್ ಏನೋ ಟಿಕೆಟ್ ಚಾರ್ಜ್ ಮಾಡ್ತಾರೆ ಅಷ್ಟೇ. ಅದಾದ್ಮೇಲೆ ಫೋಟೋಗ್ರಫಿಗೂ ಸಹ ಕೊಡಬೇಕು ಇಲ್ಲಿ. ಫೋಟೋ ಸಪ್ರೇಟು, ವಿಡಿಯೋ ಸಪ್ರೇಟ್ ಅಂತ ಎಲ್ಲ ಇರುತ್ತೆ. ಇದಾದ್ಮೇಲೆ ಒಳಗಡೆ ಎಂಟ್ರ್ ಆಗ್ತಿದ್ದಂಗೆ ತುಂಬಾ ಚೆನ್ನಾಗಿದೆ ಇಲ್ಲಿ ಒಳಗಡೆ. ತುಂಬಾ ಜನ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡಿ ಹೋಗ್ತಾರೆ. ಪಾರ್ಕ್ ಇದೆ, ಮಕ್ಕಳು ಆಡೋದಿಕ್ಕಿದೆ. ಮತ್ತೆ ಇಲ್ಲಿ ಭಗವದ್ಗೀತೆ ಟೈಪ್ ಅಲ್ಲಿ ಶ್ರೀಕೃಷ್ಣ ಪರಮಾತ್ಮಂದು ಸ್ಟ್ಯಾಚು ತರ ಕುದುರೆ ಓಡಿಸ್ತಾ ಇರೋದೆಲ್ಲ ಇದೆ. ಆಮೇಲೆ ಮೆಡಿಟೇಷನ್ ಸೆಂಟರ್ ಇದೆ ಇಲ್ಲಿ. ಏನು ಸೌಂಡ್ ಇರಲ್ಲ, ತುಂಬಾ ಶಾಂತಿಯಾಗಿರುತ್ತೆ. ನೋಡ್ತಾ ಇರ್ಬೋದು ನೀವಿಲ್ಲಿ ಎಷ್ಟು ಚೆನ್ನಾಗಿದೆ. ಆ ಕುದುರೆ ಓಡಿಸ್ತಾ ಇರೋದಾಗಿರ್ಬೋದು, ಆ ಪ್ರತಿಯೊಂದು ಅದು ರಥ ಎಲ್ಲ ತುಂಬಾ ಕ್ರಿಯೇಟಿವ್ ಆಗಿ ಮಾಡಿದ್ದಾರೆ ಇಲ್ಲಿ. ನಾನು ಸಹ ನೋಡಿರ್ಲಿಲ್ಲ.
ಇದು ವಿಜಯ್ ವಿಠಲ್ ಮಂದಿರ ಎಷ್ಟು ಚೆನ್ನಾಗಿದೆ ನೋಡಿ. ನಾವು ಇಲ್ಲೇ ಇದ್ದೆ, ನೋಡಿರ್ಲಿಲ್ಲ ಇಷ್ಟು ದಿವಸ, ಇವತ್ತು ಬಂದಿದ್ದೀನಿ. ಒಂಥರ ಪೀಸ್ ಆಗಿದೆ, ಶಾಂತಿ ಆಗಿದೆ. ಪಾಂಡುರಂಗ ವಿಠಲ ಅದು ಮತ್ತು ಲಕ್ಷ್ಮೀ ದೇವರು ತುಂಬ ಇದ್ದಾರೆ ಇಲ್ಲಿ. ಧನಲಕ್ಷ್ಮಿ, ಸಂತಾನ ಲಕ್ಷ್ಮಿ, ಧೈರ್ಯ ಲಕ್ಷ್ಮಿ ಅಂತ ತುಂಬ ಲಕ್ಷ್ಮಿಗಳಿದ್ದಾರೆ ಇಲ್ಲಿ. ಆ್ಯಂಡ್ ನೋಡಿ ಎಷ್ಟು ಚೆನ್ನಾಗಿದೆ. ನೆಲಮಂಗ್ಲ ಸೈಡು ಅರ್ಶನಕುಂಟೆ ಅಂತ ಬರುತ್ತಲ್ಲ, ಅದ್ರ ಪಕ್ಕದ ಸ್ಟಾಪೇನೆ ಇದು. ಯಾರು ನಿಯರ್ ಬೈ ಇದ್ದರೆ ಬನ್ನಿ, ತುಂಬ ಚೆನ್ನಾಗಿದೆ. ಮತ್ತು ಟೈಮಿಂಗ್ಸ್ ವಿಚಾರಿಸ್ಕೊಂಡು ಬರಬೇಕು. ಬೆಳಗ್ಗೆ 7 ಗಂಟೆಯಿಂದ 12:30, ಇಲ್ಲ 4 ಗಂಟೆಯಿಂದ 7 ಗಂಟೆ, ಆ ಥರ ಟೈಮಿಂಗ್ಸ್ ಇರುತ್ತೆ ಅಲ್ಲಿ.
ನಾನಿವಾಗ ಗಾಯತ್ರಿ ದೇವಿ ಬ್ರಹ್ಮರೂಪಿಣಿ ಗುಡಿ ಒಳಗಡೆ ಹೋದ್ನಲ್ಲ, ಸಿಕ್ಕಾಪಟ್ಟೆ ಭಯ ಆಗೋಯ್ತು ನನಗೆ. ಇದೇನಪ್ಪ ದೇವ್ರು ಹಿಂಗಿದೆ, ನಾನು ಯಾವತ್ತೂ ನೋಡೇ ಇರ್ಲಿಲ್ವಲ್ಲ, ಭಯ ಆಗೋಯ್ತು. ಆ ಗುಡಿ ಒಳಗಡೆ ಬೇರೆ ಯಾರೂ ಇರಲಿಲ್ಲ. ಅದು ಒಂದು 10 ಮುಖನೇನೋ ಇದೆ. ಸಿಕ್ಕಾಪಟ್ಟೆ ಭಯ ಬಿದ್ದುಬಿಟ್ಟೆ ನಾನು. ನಿಮಗೆ ತೋರಿಸ್ಲೇಬೇಕು ಅಂತ ಒಂದು ನಿಮಿಷ ನಾನು ವಿಡಿಯೋ ಮಾಡ್ಕೊಂಬಂದು ಹಾಕಿದ್ದೀನಿ. ಮೇಲೆ ಇಲ್ಲೊಂದು ವಿಷ್ಣು ದೇವರು, ಇದನ್ನು ಹಾಕಿದ್ದೀನಿ, ನೋಡ್ತಾ ಇರ್ಬೋದು ನೀವಿಲ್ಲಿ. ತುಂಬ ಅದ್ಭುತವಾಗಿದೆ.
ಇಲ್ಲಿ ಪರ್ಟಿಕ್ಯುಲರ್ ಟೈಮಿಂಗ್ಸ್ ಅಂತ ಇದೆ, ಅದನ್ನ ಕಾಲ್ ಮಾಡ್ಕೊಂಡು ಹೋಗಿ. ಹಬ್ಬ ಹರಿದಿನ ಅಂದಾಗ ಟೈಮಿಂಗ್ಸ್ ಚೇಂಜ್ ಆಗುತ್ತೆ, ಭಾನುವಾರ ಶನಿವಾರ ಟೈಮಿಂಗ್ಸ್ ಚೇಂಜ್ ಇರುತ್ತೆ. ಇಲ್ಲಿ ಮಕ್ಕಳು ಆಡೋದಕ್ಕೂ ಸಹ ಪ್ಲೇ ಗೇಮ್ಸ್ ಎಲ್ಲ ಇದೆ. ಇದಕ್ಕೂ ಒಂದು 10 ರುಪೀಸ್ 20 ರುಪೀಸ್ ಆ ಥರ ಚಾರ್ಜ್ ಮಾಡ್ತಾರೆ. ಪ್ರತಿಯೊಂದಕ್ಕೂ ಇಲ್ಲಿ 5 ರುಪೀಸ್ 10 ರುಪೀಸ್ ಆ ಥರ ಚಾರ್ಜ್ ಮಾಡ್ತಾರೆ. ಮ್ಯಾಕ್ಸ್ ಟು ಮ್ಯಾಕ್ಸ್ ಒಂದು 40 to 50 rupees ಅಷ್ಟೇ ಚಾರ್ಜ್ ಮಾಡ್ತಾರೆ, ಅದ್ರ ಮೇಲೆ ಏನೂ ಇಲ್ಲ. ನೆಕ್ಸ್ಟು ಆಮೇಲೆ ಇನ್ನ ಪಕ್ಕದಲ್ಲಿ ಹೋದ್ರೆ ಅಲ್ಲಿ ಮಕ್ಕಳಿಗೆ ಆಟ ಸಾಮಾನಾಗಿರ್ಬೋದು ಆ ಥರ ಎಲ್ಲ ಸಿಗುತ್ತೆ. ನಾನು ಹೋಗಿದ್ದ ಟೈಮಲ್ಲಿ ಮಹಾಮಂಗಳಾರತಿ ಟೈಮು, ಮಹಾಮಂಗಳಾರತಿ ಮುಗಿಸ್ಕೊಂಡು ನಾನು ಮನೆಗೆ ಹೊರಟೆ. ನೋಡಿ ಎಷ್ಟು ವಿಶೇಷವಾಗಿ ಪೂಜೆ ಮಾಡ್ತಾರೆ, ಏಕಾದಶಿ ಅಲ್ವಾ, ಕಾರ್ತಿಕ್ ಮಾಸ, ಅದಕ್ಕೋಸ್ಕರ.
ಸೊ ನೋಡಿದ್ರಲ್ಲ ಟೆಂಪಲ್ ಹೇಗಿತ್ತು ಅಂತ. ಇಲ್ಲಿ ದೇವ್ರು ಕೊಟ್ಟರು ಪೂಜಾರಿ ಕೊಡಲ್ಲ ಅಂತಾರಲ್ಲ, ಇದಕ್ಕೆ ಹೇಳೋದು. <laughs> ಏನಕ್ಕೆ ಅಂತಂದರೆ ಫೋಟೋ ಹಿಡಿಯೋಕ್ಕೂ, ದೇವ್ರ ಫೋಟೋ ಹಿಡಿಯೋಕ್ಕೂ 40 ರೂಪಾಯೋ 30 ರೂಪಾಯೋ ಟಿಕೆಟ್ ತಗೋಬೇಕಂತೆ. ದೇವ್ರೇನಾದ್ರು ಹೇಳಿತ್ತಾ ನಮಗೆ ನನ್ನ ಫೋಟೋ ನೀನು ಹಿಡಿಬೇಕು ಅಂದರೆ ಟಿಕೆಟ್ ತಗೊಂಡು ಹಿಡಿಬೇಕು ಅಂತ? ನಿಜವಾಗ್ಲೂ ದೇವ್ರ ಹೆಸ್ರು ಹೇಳ್ಕೊಂಡು ಎಷ್ಟು ಬಿಸ್ನೆಸ್ ಮಾಡ್ತಾರೆ ಅಂತಂದರೆ, ಮುಂಚೆ ಎಲ್ಲ ಹಿಂಗಿರಲಿಲ್ಲ, ಈಗಲೇ ಎಲ್ಲ ಕಲ್ತ್ಬಿಟ್ಟಿದ್ದಾರೆ ಎಲ್ರೂ. ಏನೂ ಮಾಡೋಕ್ಕಾಗಲ್ಲ ಅಲ್ವಾ?
ಸೊ ಈ ದೇವಸ್ಥಾನದ ಹೆಸರು ಬಂದು ಶ್ರೀ ಪಾಂಡುರಂಗ ಕ್ಷೇತ್ರ ದಕ್ಷಿಣ ಪಂಡರಿ ಅಂತ ಹೇಳಿ ಕರೀತಾರೆ. ತುಂಬಾ ಅದ್ಭುತವಾಗಿದೆ. ಕಮೆಂಟ್ ಕೂಡ ಮಾಡಿ, ನಾನು ಲಿಂಕ್ ಕಳಿಸ್ತೀನಿ ನಿಮ್ಗೆ, ಅಡ್ರೆಸ್ ಎಲ್ಲಿದೆ ಏನು ಅಂತ ಹೇಳಿ. ಸೊ ನಾನು ನೆಕ್ಸ್ಟ್ ಹಿಮಾಲಯ ಶಾಪಿಗೆ ಹೋಗೋಣ ಅಂತ ಹೊರಟೆ. ರಿಟೇಲ್ ಶಾಪ್ ಅಲ್ಲೇ ಇದೆ, ಇದು ಕಂಪನಿ, ಇಲ್ಲೇ ಪ್ರಾಡಕ್ಟ್ಸ್ ಎಲ್ಲ ಮ್ಯಾನುಫ್ಯಾಕ್ಚರ್ ಮಾಡೋದು. ಸೊ ಇಲ್ಲಿ ರೀಸನಬಲ್ ಆಗಿರುತ್ತೆ ಅಂತ ಅನ್ಕೊಂಡು ಹೋದೆ, ಬಟ್ ಅಷ್ಟು ವರ್ತ್ ಅಂತ ಅನ್ನಿಸ್ಲಿಲ್ಲ ನನಗೆ. 10% ಆಫರಲ್ಲೂ ನಾನು 3 ಪ್ರಾಡಕ್ಟ್ ತಗೊಂಡೆ, 650 ಆಗೋಯ್ತು ಅಷ್ಟಕ್ಕೇನೆ. ಅದ್ರ ಬದಲು ಆನ್ಲೈನಲ್ಲೇ ಶಾಪ್ ಮಾಡಿದ್ರೆ ತುಂಬಾ ಆಫರ್ ಇತ್ತಿತ್ತು, ಕ್ವಾಂಟಿಟಿನೂ ಜಾಸ್ತಿನೂ ಬರ್ತಿತ್ತು ಅಂತ ಅನ್ನಿಸ್ತು ನನಗೆ. ಸೊ ನೋಡಿಕೊಂಡು ನಾವು ಯಾವುದೇ ಒಂದು ಪ್ರಾಡಕ್ಟ್ಸ್ ಆಗಿದ್ರು ಆನ್ಲೈನು ಮತ್ತೆ ಆಫ್ಲೈನ್ ಎರಡು ಕಂಪೇರ್ ಮಾಡ್ಕೊಂಡು ಶಾಪ್ ಮಾಡೋದು ಬೆಟರು ಅಂತ ನನ್ನ ಅನಿಸಿಕೆ. ನೆಕ್ಸ್ಟ್ ನಾನು ಗಾಡಿನ ಒಂದ್ ಕಡೆ ಪಾರ್ಕಿಂಗ್ ಮಾಡ್ಬಿಟ್ಟು ನಾನು ಬಸ್ಸಲ್ಲಿ ಹೋಗಿದ್ದೆ. ಸುಮ್ಮನೆ ದೂರ ಆಗುತ್ತೆ, ಹೈವೇಲೆಲ್ಲ ಬೇಡ ಗಾಡಿ ಓಡಿಸೋದು, ಮಳೆ ಬೇರೆ ಬರ್ತಿತ್ತು ಅಂತ ಹೇಳಿ. ಸೊ ನಮ್ಮಮ್ಮ ಹಂಗೆ ತರಕಾರಿ ತಗೊಂಡ್ಬಂದ್ಬಿಡು ಅಂತ ಹೇಳಿದ್ರು. ಹೆಂಗೋ ಆಚೆ ಕಡೆ ಬಂದಿದ್ನಲ್ಲ, ಒಂದೇ ಸಲ ಒಂದ್ 3-4 ಕೆಲಸ ಆಗೋಗ್ಲಿ ಅಂತ ಹೇಳಿ ತರಕಾರಿ ತಗೊಂಡು ಮನೆ ಕಡೆ ಹೊರಟೆ. ತರಕಾರಿ ಬೆಲೆ ಅಂತೂ ಸಿಕ್ಕಾಪಟ್ಟೆ ಜಾಸ್ತಿ ಆಗೋಗಿದೆ. ಒಂದು ಸೌತೆಕಾಯಿ ಬೆಲೆ 25 ರುಪೀಸ್ ಹೇಳ್ತಾರೆ. ಒಂದು ನಿಂಬೆಹಣ್ಣು ಬಂದು 10 ರೂಪಾಯಿ ಮಾಡಿದ್ದಾರೆ. ಬಟ್ ನಿಜಕ್ಕೂ ಎಲ್ಲಾ ಬೆಲೆನೂ ಇನ್ನೂ ಜಾಸ್ತಿ ಆಗುತ್ತೆ, ಇನ್ನೂ ಜಾಸ್ತಿ ಆಗುತ್ತೆ. ಇನ್ನೊಂದು 5 ವರ್ಷ ಬಿಟ್ರೆ ನಾವು ಇನ್ನೂ ಬೆಲೆಗಳು ಏರ್ಕೊಂಡು ಹೋಗಿರುತ್ತೆ, ಕಮ್ಮಿ ಅಂತೂ ಆಗಿರಲ್ಲ. ಸೊ ಇದಾಗಿತ್ತು ನನ್ನ ಏಕಾದಶಿಯ ವ್ಲಾಗ್. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. Thank you.